ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಶನಿವಾರ ಸಂಚಿಕೆ, ಅಂದರೆ ಶನಿವಾರ ಸಂಚಿಕೆಯಲ್ಲಿ ಈಗಾಗಲೇ ಹದಿಮೂರನೇ ವಾರದ ಶನಿವಾರ ಸಂಚಿಕೆಯಲ್ಲಿ ಈಗಲೇ ಸುದೀಪ್ ಅವರು ಇಬ್ಬರನ್ನು ಸೇವ್ ಮಾಡಿದ್ದಾರೆ. ಅದು ಬಂದು ಹನುಮಂತು ಹಾಗೂ ಧನರಾಜ್ ಅವ್ರನ್ನ ಇವರಿಬ್ಬರು ಸೇವ್ ಆಗಿದ್ದಾರೆ ಈ ವಾರ. ಅಷ್ಟೇ ಅಲ್ಲದೆ ಭಾನುವಾರ ಸಂಚಿಕೆಯಲ್ಲಿ ಬಾಟಮ್ ತ್ರೀನಲ್ಲಿ ಇರೋದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರದ ಸಂಚಿಕೆ ಅಂತೂ ಅರ್ಧ ಅರ್ಧಕ್ಕರ್ಧ ಒನ್ ಅವರ್ ಬರೀ ಕ್ಯಾಪ್ಟನ್ಸಿ ಟಾಸ್ಕಿನ ಚರ್ಚೆನೇ ಹೋಗಿದೆ ಅಂತ ಹೇಳ್ಬೋದು. ನಾನು ಲಾಸ್ಟ್ ವಿಡಿಯೋದ ಹೇಳಿದ್ದೆ, ಎ ವಿ ಪ್ಲೇ ಮಾಡ್ತಾರೆ ಬಿಗ್ ಬಾಸ್ ಅವರು ಆ ಕ್ಯಾಪ್ಟನ್ಸಿ ಟಾ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಅಲ್ಲಿ ಎಲ್ಲ ಕ್ಲಾರಿಟಿ ಕೊಡ್ತಾರೆ. ಫಸ್ಟು ಎ ವಿ ಪ್ಲೇ ಮಾಡಿ ಸುದೀಪ್ ಅವ್ರು ಮಾತಾಡ್ತಾರೆ ಅಂತೇಳಿ ಅದೇ ರೀತಿ ಆಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಓವರಾಲಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ನೋಡೋದಾದರೆ ಇಲ್ಲಿ ಓವರಾಲ್ ಎಲ್ಲರೂ ತಪ್ಪಿದೆ ಅಂತಲೇ ಹೇಳ್ಬೋದು. ರಜತ್ ಅವ್ರ ತಪ್ಪಿದೆ, ಮೋಕ್ಷಿತ್ ಅವರು ಕೂಡ ತಪ್ಪಿದೆ, ಹಾಗೆ ಉಸ್ತುವಾರಿ ಮಾಡಿದಂತಹ ಮಂಜಣ್ಣ ಹಾಗೂ chaitra kundapur ಅವ್ರದ್ದು ಕೂಡ ತಪ್ಪಿದೆ. ಅದಲ್ಲದೆ ಇದೆಲ್ಲ ಗೊತ್ತಿದ್ರು ಗೊತ್ತಿದ್ರು ಬಾಲ್ ತೊಗೊಂಡ್ರು ಅದೆಲ್ಲ ಗೊತ್ತಿಲ್ಲ, ಆದರೆ ಭವ್ಯಗೌಡವ್ರದ್ದು ಕೂಡ ತಪ್ಪಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರದ ಕಿಚ್ಚನ ಚಪ್ಪಾಳೆ ಪಡ್ಕೊಂಡಿರೋದು ಬಂದು ಅದು ಬಂದು ಧನರಾಜ್ ಅವರು ಈ ವಾರ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ. ಟಾಸ್ಕ್ ವೈಸ್ನಲ್ಲಿ ನೋಡಿರ್ಬೋದು, ನಿಮ್ಗೆ ತಪ್ಪನ್ಸಿ ತಪ್ಪಂತೆ ಆಮೇಲೆ ನಿಮ್ಮ ಮನ್ ಮನವರಿಕೆ ಮಾಡ್ಕೊಂಡ್ರು ಅಂತ ಹೇಳಿ ಸುದೀಪ್ ಅವರು ಈ ವಾರ ಕಿಚ್ ಕಿಚ್ಚನ ಚಪ್ಪಾಳೆ ಧನರಾಜ್ ಅವ್ರಿಗೆ ಕೊಟ್ಟಿದ್ದಾರೆ. ಅದಲ್ಲದೆ ಶನಿವಾರ ಸಂಚಿಕೆಯಲ್ಲಿ ಇಬ್ಬರು ಸೇವ್ ಆಗ್ತಾರೆ, ಅದು ಬಂದು ಹನುಮಂತು ಹಾಗೂ ಧನರಾಜ್ ಅವರು ಇವರಿಬ್ಬರು ಸೇವ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ನಾಳೆ ಭಾನುವಾರ ಸಂಚಿಕೆ ಭಾನುವಾರ ಸಂಚಿಕೆಯಲ್ಲಿ chaitra kundapur ಅವರು ಟಾಪ್ನಲ್ಲೇ ಸೇವ್ ಆಗ್ತಾರೆ. ಇದಂತೂ ಎಲ್ಲರಿಗೂ ಒಂಥರ ಶಾಕ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಭಾನುವಾರ ಸಂಚಿಕೆಯಲ್ಲಿ ಟಾಪ್ ಸೇವ್ ಆಗೋದು ಅದು ಬಂದು chaitra kundapur ಅವರು. ಆದರೆ ಇಲ್ಲಿ ಬಾಟಮ್ ತ್ರೀನಲ್ಲಿ ಯಾರು ಇರ್ತಾರೆ ಅಂತಂದರೆ ಅದು ಬಂದು mokshitha, gowthami ಹಾಗೂ ಐಶ್ವರ್ಯ ಅವರು ಮೂರೇ ಬಾಟಮ್ ತ್ರೀನಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಇದ್ರಲ್ಲಿ ಗೌತಮಿ ಅವರು ಸೇವ್ ಆಗ್ತಾರೆ ಬಾಟಮ್ ತ್ರೀನಲ್ಲಿ ಇದ್ದು. ಆ ಲಾಸ್ಟಿಗೆ mokshitha ಹಾಗೂ ಐಶ್ವರ್ಯ ಇರ್ತಾರೆ. ಇಬ್ಬರು ಕ್ಲೋಸ್ ಫ್ರೆಂಡ್ಸ್, ಇತ್ತೀಚೆಗಂತೂ ತುಂಬಾ ಕ್ಲೋಸ್ ಆಗಿದ್ರು ಇವರಿಬ್ಬರು. ಆಗಲೇ ಬಾಟಮ್ ಟೂನಲ್ಲಿ ಇದ್ದಾಗ ಇಬ್ಬರು ಆಗಲೇ ಕಣ್ಣಾಗ ಇಬ್ಬರು ಕಣ್ಣಾಗ ನೀರು ಸುರಿತಿತ್ತು ಅಂತ ಹೇಳ್ಬೋದು. ಇಬ್ಬರು ಕೈ ಕೈ ಹಿಡ್ಕೊಂಡು ಅಳ್ಕೊಂತ ಕುಂತಿರ್ತಾರೆ. ಸುದೀಪ್ ಅವ್ರು ನೀವು ಹೋಗ್ಬೇಕಾ ಅವ್ರು ಹೋಗ್ಬೇಕಾ ಅಂತ ಅವ್ರಿಬ್ರಿಗೆ ಕೇಳ್ತಾರೆ. ಅವರಿಬ್ಬರು ನಾನೇ ಸೇವ್ ಆಗಬೇಕು ಅಂತ ಹೇಳ್ತಾರೆ. ಅಷ್ಟೇ ಆಮೇಲೆ ಸುದೀಪ್ ಅವ್ರು ಫೈನಲ್ ಹೇಳ್ತಾರೆ ಮೋಕ್ಷಿತಾ ಇವ್ರು ಸೇಫ್ ಅಂತ ಹೇಳ್ತಾರೆ. ಅವಾಗಂತೂ ಮೋಕ್ಷಿತ thanks ಹೇಳ್ಬೇಕು ಅಳಬೇಕು ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಅಲ್ಲಿ ಅವ್ರ ಬೆಸ್ಟ್ ಫ್ರೆಂಡ್ಸ್ ಇವಾಗ ಇತ್ತೀಚೆಗೆ ತುಂಬಾ ಕ್ಲೋಸ್ ಆಗಿದ್ರು ಇವರು. ಇವ್ರು ಮನೆಯಿಂದ ಹೋಗ್ತಿರೋ ಅಂತೇಳಿ ತುಂಬಾ ಬೇಜಾರಾಗಿರ್ತಾರೆ ಮೋಕ್ಷಿತಾ ಅವರು. ಇವರ ಮನೆಯಿಂದ ಐಶ್ವರ್ಯ ಅವರು ಹೋಗ್ತಿರೋ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತೆ? ನಿಮಗೆ ಯಾರು ಹೋಗ್ಬೇಕಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.